ಪುಲ್ವಾಮಾ ಕೇಸ್ನಲ್ಲಿ ಅವರೇ ಚಾರ್ಜ್ ಶೀಟ್ ಇದೆ, ಯಾರ್ದು ಎನ್ I ಎಲ್ದೇ ಚಾರ್ಜ್ ಶೀಟ್ ಇದೆ. ಆ ಚಾರ್ಜ್ ಶೀಟ್ನಲ್ಲಿ ಇಪ್ಪತ್ತು ಜನರ ಹೆಸರಿದೆ. ಇಲ್ಲಿವರೆಗೆ ಬರೀ ಐದು ಜ ಐದು ಜನಕ್ಕೆ ಮಾತ್ರ ಕಂಡುಹಿಡಿದ್ರೆ, ಇನ್ನು ಹದಿನೈದು ಜನಕ್ಕೆ ಕಂಡುಹಿಡಿದಿಲ್ಲ. ಐದು ವರ್ಷ ಆಯ್ತು. ಇದ್ರ ಬಗ್ಗೆ ಏನು ಚರ್ಚೆ ಬೇಡವಾ? ಮತ್ತು ಅವ್ರ ಕಾಲದಲ್ಲಿ ಅದು ಆರ್ ಡಿ ಎಕ್ಸ್ ಬಂತಲ್ಲ ಒಳಗಡೆ, ಅವಾಗೇನು ಸರ್ಕಾರ ವಜಾ ಮಾಡೋದು ಬೇಡ? ಅದು ಒಂದಲ್ಲ ಎರಡಲ್ಲ ಮೂರಲ್ಲ ಮುನ್ನೂರು K G R D X ಬಂತಲ್ಲ, ಮತ್ತು ಅದು ಹೆಂಗೆ ಮಾಡೋದು ಈಗ? ಮತ್ತು ಅವಾಗ ಯಾಕೆ ರಾಜೀನಾಮೆ ಕೇಳಲಿಲ್ಲ ಅವರು? ಪ್ರಧಾನಮಂತ್ರಿ ರಾಜೀನಾಮೆ ಕೇಳಬೇಕಾಗಿತ್ತಲ್ಲ ಅವಾಗ ಅವರು. ಇದ್ರ ಜೊತೆಗೆ ಮೊನ್ನೆ ಒಂದು ಮಂಡ್ಯದಲ್ಲಿ ಕೂಡ ಇದೇ ರೀತಿ ಇದೆ. ಕೇಸರಿ ಶಾಲು ಹಾಕೊಂಡಿದ್ದವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರೋದು ಜಾಲತಾಣದಲ್ಲಿ ನಡೀತಾ ಅಲ್ವಾ? ನೋಡಿಲ್ವಾ ನೀವು ಅದು? ಅದ್ರ ಬಗ್ಗೆನೂ ಕೂಗ್ಬೋದಾಗಿತ್ತಲ್ಲ ಅಸೆಂಬ್ಲಿಲಿ, ಯಾಕೆ ಕೂಗ್ತಾ ಇಲ್ಲ ಮತ್ತೆ ಅದಕ್ಕೆ? ಹೇಳಿದಾರಲ್ಲ, ಈಗ ಮುಖ್ಯಮಂತ್ರಿಯವರು ನೇರವಾಗಿ ಹೇಳಿದ್ದಾರೆ, ನಮ್ಮ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸೊ ಇನ್ವೆಸ್ಟಿಗೇಷನ್ ನಡೀಲಿಕ್ಕೂ ಅವ್ರಿಗೆ ಪುರ್ಸೊತ್ತಿಲ್ಲ, ನಾವೇನು ಮಾಡೋಣ ಈಗ? ಈಗ ನಾವೊಂದು ಕೇಳ್ಬೋದಲ್ಲ ಅವ್ರಿಗೆ, ಎನ್ ಐ ಎಲ್ ಕೇಸ್ ಆಗಿತ್ತು, ಇದರಲ್ಲಿ ವಿಶೇಷವಾಗಿ ಏನು ನಮ್ಮ ಪುಲ್ವಾಮಾ ಕೇಸ್ನಲ್ಲಿ ಅವರೇ ಚಾರ್ಜ್ ಶೀಟ್ ಇದೆ, ಯಾರ್ದು ಎನ್ I ಎಲ್ದೇ ಚಾರ್ಜ್ ಶೀಟ್ ಇದೆ. ಆ ಚಾರ್ಜ್ ಶೀಟ್ನಲ್ಲಿ ಇಪ್ಪತ್ತು ಜನರ ಹೆಸರಿದೆ. ಇಲ್ಲಿವರೆಗೆ ಬರೀ ಐದು ಜ ಐದು ಜನಕ್ಕೆ ಮಾತ್ರ ಕಂಡುಹಿಡಿದ್ರೆ, ಇನ್ನು ಹದಿನೈದು ಜನಕ್ಕೆ ಕಂಡುಹಿಡಿದಿಲ್ಲ. ಐದು ವರ್ಷ ಆಯ್ತು. ಇದ್ರ ಬಗ್ಗೆ ಏನು ಚರ್ಚೆ ಬೇಡವಾ? ಸರ್ಕಾರ ಇದೆ, ಅಲ್ಲಿ ಏನಾಗಿದೆ ಡೆಫಿನೆಟ್ಲಿ ಸುಮೋಟೋ ಆಗಿ ಸರ್ಕಾರ ಕೇಸ್ ತೊಗೊಂಡಿದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ವೆಸ್ಟಿಗೇಷನ್ ನಡೀಕಿನ ಮುಂಚೆನೇ ಸರ್ಕಾರ ವಜಾ ಮಾಡ್ಬೇಕಂದ್ರೆ, ಮತ್ತು ಅವ್ರ ಕಾಲದಲ್ಲಿ ಅದು ಆರ್ ಡಿ ಎಕ್ಸ್ ಬಂತಲ್ಲ ಒಳಗಡೆ, ಅವಾಗೇನು ಸರ್ಕಾರ ವಜಾ ಮಾಡೋದು ಬೇಡ? ಅವ್ರ ಕಾಲದಲ್ಲಿ ಆರ್ ಡಿ ಎಕ್ಸ್ ಒಳಗಡೆ ಬಂತಲ್ಲ ಈ ದೇಶದಲ್ಲಿ, ಅವಾಗೇನು ಸರ್ಕಾರ ವಜಾ ಮಾಡೋದು ಬೇಡ? ಆರ್ ಡಿ ಎಕ್ಸ್ ಹೆಂಗೆ ಬಂತು? ಅದು ಒಂದಲ್ಲ ಎರಡಲ್ಲ ಮೂರಲ್ಲ ಮುನ್ನೂರು K G R D X ಬಂತಲ್ಲ, ಮತ್ತು ಅದು ಹೆಂಗೆ ಮಾಡೋದು ಈಗ? ಮುನ್ನೂರು K G R D X ಈ ದೇಶದ ಒಳಗಡೆ ಬಂತಲ್ಲ, ಮತ್ತು ಅದು ಹೆಂಗೆ ಒಳಗಡೆ ಬಂತು? ಅದು ಕಾರಣ ಯಾರು?
ಎನ್ I
ಅದು ಕಾರಣ ಯಾರು? ಮತ್ತು ಅವಾಗ ಯಾಕೆ ರಾಜೀನಾಮೆ ಕೇಳಲಿಲ್ಲ ಅವರು? ಪ್ರಧಾನಮಂತ್ರಿ ರಾಜೀನಾಮೆ ಕೇಳಬೇಕಾಗಿತ್ತಲ್ಲ ಅವಾಗ ಅವರು. ಬೇಡ, ಅಟ್ಲೀಸ್ಟ್ ಡಿಫೆನ್ಸ್ ಮಿನಿಸ್ಟರ್ದನ್ನ ಕೇಳಬೇಕಲ್ಲ ರಾಜೀನಾಮೆ. ನೀವು ನೀವು ಪತ್ರ ನೀವು ಪತ್ರಕರ್ತರು ಕೇಳಬೇಕಾಗಿತ್ತಲ್ಲ, ಮತ್ತು ಇದು ಉಲ್ಟಾ ಕೇಳ್ರಿ ಅವರಿಗೆ. ನೀವು ಅವ್ರು ನಮಗೀಗ ರಾಜೀನಾಮೆ ಕೇಳ್ತಾ ಇದ್ದಾರೆ, ಅವಾಗ ಯಾಕೆ ರಾಜೀನಾಮೆ ಕೇಳಿಲ್ಲ ಅಂತ ಹೇಳ್ಬೇಕಲ್ಲ. ಇದ್ರ ಜೊತೆಗೆ ಮೊನ್ನೆ ಒಂದು ಮಂಡ್ಯದಲ್ಲಿ ಕೂಡ ಇದೇ ರೀತಿ ಇದೆ. ಕೇಸರಿ ಶಾಲು ಹಾಕೊಂಡಿದ್ದವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರೋದು ಜಾಲತಾಣದಲ್ಲಿ ನಡೀತಾ ಅಲ್ವಾ? ನೋಡಿಲ್ವಾ ನೀವು ಅದು? ನೋಡಿರಲ್ಲ ತಾವು? ಅಲ್ಲಿ ತಾವು ನೋಡಿರಲ್ರಿ.
ನೋಡಿದೆ ನೋಡಿದೆ ಹಾಕಿದ ಪ್ರಶ್ನೆ ಆಗಿದೆ ಸರ್.
ಮತ್ತು ನೀವು ಅವ್ರಿಗೆ ಪ್ರಶ್ನೆ ಕೇಳಬೇಕಲ್ಲ ಅದನ್ನೇ. ಮತ್ತೆ ನೀವು ಯಾರಿಗೆ ಕೇಳಿದ್ರಿ ಈ ಪ್ರಶ್ನೆ?
ಅದು ಎನ್ಕ್ವೈರಿ ಇಲ್ಲ, ಅದು ಎನ್ಕ್ವೈರಿ ಮಾಡ್ತೇವೆ ಅಂತ ಹೇಳಿದ್ದಾರೆ.
ಅಲ್ಲ, ನೀವು ಕೇಳಿದ್ರ ಮತ್ತು ಅದ್ರ ಬಗ್ಗೆ ಹೋರಾಟ ಮಾಡ್ಬೇಕಲ್ಲ.
ಜೋಶ್ ಜೋಶಿಯವ್ರು ಕೇಳಿದ್ದಾರೆ, ರೇಸ್ ಮಾಡಿದ್ದಾರೆ.
ಅವರೆಲ್ಲಿ ಬೀದಿ ಇಳಿದು ಹೋರಾಟ ಮಾಡುವಲ್ಲ, ಅದಕ್ಕೆ ಅದ್ರ ಬಗ್ಗೆನೂ ಕೂಗ್ಬೋದಾಗಿತ್ತಲ್ಲ ಅಸೆಂಬ್ಲಿಲಿ, ಯಾಕೆ ಕೂಗ್ತಾ ಇಲ್ಲ ಮತ್ತೆ ಅದಕ್ಕೆ? ಅದರಲ್ಲಿ ಕೂಡ ಕೂಗ್ಬೋದಲ್ಲ ಅಸೆಂಬ್ಲಿಲಿ, ಅದ್ರ ಬಗ್ಗೆನೂ ಕೂಗ್ಬೋದಾಗಿತ್ತು. ಅದ್ರ ಬಗ್ಗೆ ಯಾಕೆ ಕೂಗ್ತಿಲ್ಲ? ಕೇಸರಿ ಶಾಲ್ ಹಾಕೊಂಡು ನಾನು ಪಾಕಿಸ್ತಾನ ಜಿಂದಾಬಾದ್ ಅಂತ ಹೋಗಿದ್ದು ನಡೀತದ ಅಂದ್ರೆ? ಕೇಸರಿ ಶಾಲ್ನ ಹಾಕೊಂಡು ಮಂಡ್ಯದಲ್ಲಿ ಮೊನ್ನೆ ಆಗ್ತಕ್ಕಂಥ ನಾನು ಜಾಲತಾಣದಲ್ಲಿ ನೋಡಿರ್ತಕ್ಕಂಥದ್ದು, ಅವರು ಕೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ರು, ಅದ್ರ ಬಗ್ಗೆ ಏನು ಹೋರಾಟ ಇಲ್ಲ ಬಿ ಜೆ ಪಿಯವ್ರದ್ದು ಅಂತ. ಈ ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿರ್ತಕ್ಕಂಥ ಎಷ್ಟು ಹಗರಣಗಳು, ಎಷ್ಟು ಪ್ರಕರಣಗಳಿದಾವೆ, ಎಷ್ಟು ಜನಕ್ಕೆ ಬಂಧಿಸಿದ್ದಾರೆ? ಅದು ಇನ್ವೆಸ್ಟಿಗೇಷನ್ ನೋಡಿದ್ರೆ ಪ್ಲಾಂಟೆಡ್ ಅಂತ ಭಾಳಷ್ಟು ಜನ ಕಂಡಿದೆ. ಇದು ಸರ್ಕಾರ ಯಾರಿಗೆ ನಾವು ಇಲ್ಲಿ ಸೇವ್ ಮಾಡ್ತಕ್ಕಂಥದ್ದೆಲ್ಲ, ಯಾರು ಪರವಾಗಿಲ್ಲ. ಯಾರೇ ಮಾಡಿದರೆ ಕಾನೂನು ಪ್ರಕಾರವಾಗಿ ಕ್ರಮ ತಗೊಳ್ತೀವಿ. ಅಲ್ಲ, ನೋಡ್ಲಾರ್ಕಿಂತ ಮುಂಚೆ ಗುರ್ತಾಗ್ಬಿಡುತ್ತಂತ ನೋಡಿದ್ದಾರೆ ಇವರು.
ಇಲ್ಲ, ಆ ವರದಿ ಸಂಪೂರ್ಣ
ಅಲ್ಲ, ವರದಿ ಯಾರನ್ನು ಸಲ್ಲಿದೆ, ಎಲ್ಲ ಸಲ್ಲಿಸಿದೆ ವರದಿ? ವರದಿ ಎಲ್ಲಿದೆ?
ಇಲ್ಲ, ಸರ್ಕಾರ ಕೊಟ್ಟಿದೆ ಅದು.
ಅಲ್ಲ, ವರದಿ ಎಲ್ಲಿದೆ?
ಇಲ್ಲ ಇಲ್ಲ ಇದೆ ಈಗ ಈಗ ಅದು ಸಮಿತಿ ಹತ್ರ ಇದೆ.
ವರದಿ ಎಲ್ಲಿದೆ ಇನ್ನ?
ಈಗ ನೀವು ಕೊಟ್ಟಿದ್ದಾರೆ.
ಅಲ್ರಿ, ಇನ್ನ ಬರಬೇಕಲ್ಲ, ಟೇಬಲ್ ಆಗಿ ಸರ್ಕಾರಕ್ಕೆ ಬರಬೇಕು, ರಾಜ್ಯ ಜನ ಗುರ್ತಾಗಬೇಕು, ಅದ್ರ ಮೇಲೆ ಪರಿ ಮಾಡಲಿ.
ಯಾಕೆ ಸರ್ ಇಷ್ಟಾಕಂತವ್ರು ಒಟ್ಟೆ ಯಾವುದನ್ನು ಪರಿಪೂರ್ಣ ಅಲ್ಲ ಇಲ್ಲ.
ನೀವು ಅವ್ರನ್ನ ಕೇಳ್ಬೇಕ್ರಿ, ನಮ್ಮನ್ನ ಕೇಳ್ತಿರಲ್ರಿ. ನೀವು ಅವ್ರನ್ನ ಹಿಂಗೆ ಕೇಳ್ರಿ, ಸರ್ ಇನ್ನು ವರದಿ ಬಂದಿಲ್ಲ, ನೀವು ಯಾಕೆ ಹಿಂಗೆ ವಿರುದ್ಧ ಮಾತನಾಡ್ತೀರಿ ಅಂತ ಕೇಳ್ತಾರೆ ಅವರಿಗೆ. ಅವ್ರಿಗೆ ಕೇಳಿ ಯಾವಾಗ ಗುರ್ತಾಗತ್ತೆ? ಅವ್ರು ಕೇಳೋದೆಲ್ಲ ಕೇಳಿಸ್ಕೊಂತೀರಿ, ನಮಗೆ ಬಂದು ಕೇಳ್ತಾರೆ. ಇನ್ನು ವರದಿನೇ ಟೇಬಲ್ ಆಗಿಲ್ಲ, ವರದಿ ಅಂತೂ ಸರ್ಕಾರಕ್ಕೆ ಮುಟ್ಟೈತಿಲ್ಲ, ನನಗೆ ಗುರ್ತಿಲ್ಲ, ಮಾಹಿತಿ ಇಲ್ಲ. ನಮ್ಮ ಕೈಯಾಗ ಬಂದು ವರದಿ ಮೇಲೆ ಅದ್ರ ಮೇಲೆ ಅದು ಹೇಳ್ಬೋದು ಸರಿ ಇದೆಯೋ ತಪ್ಪಿದೆ ಅಂತ ಹೇಳ್ತಕ್ಕಂಥ ಅಧಿಕಾರ ಎಲ್ಲರಿಗಿದೆ.